ಬ್ಯಾಟರಾಯನಪುರ ಕ್ಷೇತ್ರ ವ್ಯಾಪ್ತಿಯ ಮಾರೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು 11 ಮಂದಿ ಜಯಗಳಿಸಿದ್ದಾರೆ. ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ನೂತನ ನಿರ್ದೇಶಕರ ಸ್ಥಾನಕ್ಕಾಗಿ ಜನವರಿ 11ರಂದು ಚುನಾವಣೆ ನಡೆದಿತ್ತು. ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಫಲಿತಾಂಶವನ್ನು ತಡೆ ಹಿಡಿಯಲಾಗಿತ್ತು. ನಂತರ ನ್ಯಾಯಾಲಯವು ಮಧ್ಯಂತರ ಆದೇಶವನ್ನು ತೆರವುಗೊಳಿಸಿ ಮತ ಎಣಿಕೆ ಪ್ರಕ್ರಿಯೆ ಪೂರ್ಣಗೊಳಿಸಿ ಫಲಿತಾಂಶ ಪ್ರಕಟಿಸುವಂತೆ ನಿರ್ದೇಶನ ನೀಡಿದ ಹಿನ್ನೆಲೆಯಲ್ಲಿ ಗುರುವಾರ ಮತ ಎಣಿಕೆ ನಡೆದು ಫಲಿತಾಂಶ ಪ್ರಕಟವಾಯಿತು. ಸಾಲಗಾರರ ಕ್ಷೇತ್ರದಿಂದ Muniraju C, Jagadish N, Satish G, V Balaraju, Rajanna H ಸಾಮಾನ್ಯ, Nanjappa BCMA, Munegowda BCMB, Manjunath P ಪರಿಶಿಷ್ಟ ಜಾತಿ, ಚನ್ನಲಕ್ಷ್ಮಮ್ಮ ಭಾಗ್ಯಮ್ಮ ಮಹಿಳಾ ಮೀಸಲು, ಸಾಲಗಾರರಲ್ಲದ ಕ್ಷೇತ್ರ ಚಿಕ್ಕಪ್ಪಯ್ಯ CK ಸಾಮಾನ್ಯ ಜಯಗಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಸನ್ಮಾನ್ಯ ಶ್ರೀ ಪುಟ್ಟು ಆಂಜಿನಪ್ಪರವರು, ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪಿ ರಾಹುಲ್ ರವರು, ತಾಲೂಕು ಭೂ ನ್ಯಾಯ ಮಂಡಳಿ ಸದಸ್ಯರಾದ ಸನ್ಮಾನ್ಯ ಶ್ರೀ ನಾಗರಾಜ್ ರವರು, ಮಾರೇನಹಳ್ಳಿ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ವಿ ನಂಜೇಗೌಡರವರು, ಶ್ರೀ DM ಚೌಡಪ್ಪರವರು, VSSN ಮಾಜಿ ಅಧ್ಯಕ್ಷ ಚೊಕ್ಕನಹಳ್ಳಿ ಮುನಿರಾಜು, ಕಾಂಗ್ರೆಸ್ ಮುಖಂಡರಾದ ಶ್ರೀ ಆನಂದ್ ಕುಮಾರ್ ರವರು, ಸತೀಶ್, ವಿಶ್ವನಾಥ್ ಮತ್ತಿತರರು ಇದೇ ಸಂದರ್ಭದಲ್ಲಿ ನೂತನ ನಿರ್ದೇಶಕರನ್ನ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಪುಟ್ಟು ಆಂಜಿನಪ್ಪರವರು ಮತ್ತು ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪಿ ರಾಹುಲ್ ರವರು ಮಾತನಾಡಿ, ಕಾಂಗ್ರೆಸ್ ಬೆಂಬಲಿತ 11 ಮಂದಿ ಜಯಗೊಳಿಸಿರುವುದಕ್ಕೆ ಕಾರಣರಾದ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಮತ ಬಾಂಧವರಿಗೆ ಹಾಗೂ ನಮಗೆ ಮಾರ್ಗದರ್ಶನ ನೀಡಿ ಸಹಕಾರ ನೀಡಿದ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರಿಗೆ, ಕಾಂಗ್ರೆಸ್ನ ಎಲ್ಲ ಹಿರಿಯ ಮುಖಂಡರಿಗೆ, ಮಹಿಳೆಯರಿಗೆ, ಯುವ ಮುಖಂಡರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿದರು.
ಮಾರೇನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ ಸುಮಾರು ಒಂದು 15 ದಿನಕ್ಕೆ ಹಿಂದೆಯೇ ಸಹ ಚುನಾವಣೆ ನಡೆದಿತ್ತು. ಕಾರಣಾಂತರದಿಂದ ಈ ವೋಟರ್ಸ್ದು ಕೋರ್ಟ್ ಮೆಟ್ಲೇರಿ ಚುನಾವಣೆ ಫಲಿತಾಂಶನ ತಡೆ ಹಿಡಿಯಂಥ ಆದೇಶ ಕೋರ್ಟಿಂದ ಬಂದಿದ್ದರಿಂದ ಇವತ್ತು ಎಣಿಕೆ ಆಗಿ ಎಣಿಕೆಯ ಫಲಿತಾಂಶನ ಸಹ ಹೊರಬಿದ್ದಿದೆ. ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳು ಸುಮಾರು 11 ಜನ ಕಣದಲ್ಲಿದ್ದರು. ಸಾಲಗಾರರ ಕ್ಷೇತ್ರ, ಸಾಲಗಾರರ ಅಲ್ಲದ್ದು, ಮಹಿಳಾ ಮೀಸಲಾತಿ, BCMB reservation, ಈ ರೀತಿ 11 ಜನ ಅಭ್ಯರ್ಥಿಗಳು ಸಹ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಎಲ್ಲರೂ ಸಹ ಜಯಗಳಿಸಿರೋಂಥದ್ದು ಖುಷಿ ತಂದುಕೊಟ್ಟಿದೆ. ಮತ ಹಾಕಿರೋಂಥ ಎಲ್ಲ ಸೇವಾ ಸಹಕಾರ ಸಂಘದ ಸದಸ್ಯರುಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಮಾರನಹಳ್ಳಿ ಗ್ರಾಮ ಪಂಚಾಯಿತಿ ಏನು ಹಿಂದಿನಿಂದಲೂ ಸಹ ಕೃಷ್ಣ ಬೈರೇಗೌಡರ ಒಂದು ಸಹಕಾರದಿಂದ, ಅವರ ಒಂದು ಮಾರ್ಗದರ್ಶನದಲ್ಲಿ ಮುಂದೆ ಸಾಗ್ತಾ ಇರೋಂಥದ್ದನ್ನು ನಾವು ನೋಡ್ತಾ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಅವರ ಜನಪರ ಕಾರ್ಯಗಳು, ಕೆಲಸಗಳು ಮತ್ತು ನಮ್ಮ ಮುಖಂಡರುಗಳೆಲ್ಲ ಒಗ್ಗಟ್ಟಿನ ಪ್ರಯತ್ನ, ಯುವಕರ ಒಂದು ಪ್ರಯತ್ನ, ಎಲ್ಲ ಮಹಿಳೆಯರ ಆಶೀರ್ವಾದ, ಎಲ್ಲರ ಒಂದು ಸಹಕಾರದಿಂದ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಿರೋದ್ರಿಂದ ಮತ ನೀಡಿದಂಥವ್ರಿಗೆಲ್ರಿಗೂ ಸಹ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಹೆಚ್ಚು ಹೆಚ್ಚು ಕೆಲಸ ಮಾಡೋಂಥದ್ದಾಗಲಿ, ಸಂಘನ ಇನ್ನೂ ಮುಂದಕ್ಕೆ ಅಭಿವೃದ್ಧಿ ಪಥದತ್ತ ತಗೊಂಡೋಗೋಂಥ ನಿಟ್ಟಿನಲ್ಲಿ ಈ ಕಮಿಟಿ ಸದಸ್ಯರುಗಳು ಗಮನ ಹರಿಸುವಂಥದ್ದಾಗಬೇಕು. ಗ್ರಾಮ ಗ್ರಾಮಕ್ಕೂ ರೇಷನ್ ಕೊಡೋಂಥ ವಿಚಾರದಲ್ಲಿ ಪ್ರತಿಯೊಬ್ಬರೂ ಸಹ ತಿಂಗಳಿಗೆ ಒಂದಿನ, 2 ದಿನ, 3 ದಿನ ತಮ್ಮ ತಮ್ಮ ಕಾರ್ಯಕ್ಷೇತ್ರದ ಗ್ರಾಮಗಳಲ್ಲಿ ರೇಷನ್ ಕೊಡಿಸೋಂಥ ನಿಟ್ಟಿನಲ್ಲಿ ಎಲ್ಲೂ ಸಹ ಪಕ್ಷಪಾತ ಮಾಡದೆ, ಒಂದಷ್ಟು ಜನಕ್ಕೆ ತಿಳುವಳಿಕೆ ಇಲ್ದಿದ್ದಂಥವ್ರನ್ನೆಲ್ಲನೂ ಸಹ ವಿಶ್ವಾಸ ತಗೊಂಡು ಏನು ಕೆಲಸ ಮಾಡೋಂಥ ಟೀಮ್ನೆಲ್ಲ ಜೊತೇಲಿ ಇಟ್ಕೊಂಡು ಇವರು ಸಕ್ರಿಯವಾಗಿ ಜನಗಳ ಜೊತೆ ಇದ್ದು ಕೆಲಸ ಮಾಡೋಂಥದ್ದಾಗಲಿ ಅಂತೇಳಿ ನಾನೆಲ್ರಿಗೂ ಸಹ ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳ್ತಾ, ಕೆಲವು ಕಡೆ ಇನ್ನೂ ಸಂಘದ ಕಟ್ಟಡಗಳ ಒಂದು ಅವಶ್ಯಕತೆ ಇದೆ. ಆ ಥರದ ಪರಿಸ್ಥಿತಿ ಇರೋಂಥ ಗ್ರಾಮಗಳಲ್ಲಿ ಬೆಳಕರಿಸಿ ಇವರು ಸ್ವಂತ ಕಟ್ಟಡ ಮಾಡೋಂಥದ್ದಾಗಬೇಕು. ಮತ್ತು ಇನ್ನೂ ಆಧುನೀಕರಣಗೊಳಿಸೋಂಥದ್ದು ಸಹ ಅವಶ್ಯಕತೆ ಇರೋದ್ರಿಂದ ಹಳೆ ಸೊಸೈಟಿ ಕಟ್ಟಡನ ನವೀಕರಣ ಮಾಡಿ ಮುಂದೆ ಅದನ್ನು ಒಂದು ಸುಸಜ್ಜಿತ ಕಟ್ಟಡ ಮಾಡೋಂಥ ನಿಟ್ಟಿನಲ್ಲಿ ಇವರ ಪ್ರಯತ್ನ ಸಾಗಲಿ. ಆ ನಿಟ್ಟಿನಲ್ಲಿ ಎಲ್ಲ ನಿರ್ದೇಶಕರು ಗಮನ ಹರಿಸಿ ಕೆಲಸ ಮಾಡಬೇಕು ಅಂತೇಳಿ ನಾನು ಸಹ ಅವರಲ್ಲಿ ಮನವಿ ಮಾಡಿ ಎಲ್ಲ ಗೆದ್ದಿರೋಂಥ ನಿರ್ದೇಶಕರಿಗೆ ತಮ್ಮ ಮುಖೇನ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ.
ಒಂದು ಮೀಸಲು ಕ್ಷೇತ್ರ ಇರೋದ್ರಿಂದ ಅದು ಚುನಾವಣೆ ಆಗಿರಲಿಲ್ಲ. 11 ಸ್ಥಾನಕ್ಕೆ 11 ಕೂಡ ನಾವು ಭರ್ಜರಿ ಗೆಲುವನ್ನು ಬಾರಿಸಿರ್ತೀವಿ. ಆದ್ದರಿಂದ ಎಲ್ಲ ನಮ್ಮ ನಿರ್ದೇಶಕರಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಮತದಾರರು, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂಘದಲ್ಲಿ ಯಾರ್ಯಾರು ಮತದಾನ ಮಾಡಿರ್ತಾರೆ ಅವ್ರಿಗೂ ಕೂಡ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನ ಹೇಳಿ, ಅವರು ನಮಗೆ ಆಯ್ಕೆ ಮಾಡಿರೋನ ಅವರ ಋಣವನ್ನು ನಾವು ಈ 5 ವರ್ಷಗಳ ಕಾಲ ಅವ್ರ ಕೆಲಸನ ನಾವು ಮಾಡಬೇಕು.
ಒಂದು ನಿಮಿಷ ಮಾಡಿದೆ ಮಾಡ್ತೀನಿ ಒಂದು ನಿಮಿಷ.
ನಮ್ಮ ನಿರ್ದೇಶಕರು ಏನು ಗೆದ್ದಿರ್ತಾರೆ ಅವರೆಲ್ಲ ಹಲವಾರು ನಮ್ಮ ಸೊಸೈಟಿನ ಅಭಿವೃದ್ಧಿ ಮಾಡೋ ಕನಸುಗಳನ್ನ ಹೊತ್ಕೊಂಡಿರ್ತಾರೆ. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ಕೆಲಸಗಳು ಬಡಬಗ್ಗರಿಗೆ ರೇಷನ್ ಕೊಡೋದಾಗಿರ್ಬೋದು, ಸಾಲದ ಬಗ್ಗೆ ಇನ್ನೂ ಕೆಲವ್ರಿಗೆ ಎಲ್ಲ ಅರಿವಿಲ್ಲ, ಅದ್ರ ಬಗ್ಗೆ ಎಲ್ಲ ಅರಿವು ಕೊಟ್ಟು ಹೆಚ್ಚಿನ ರೀತಿಯಾಗಿ ರೈತರಿಗೆ ಅವ್ರಿಗೆಲ್ಲ ಅನುಕೂಲ ಆಗೋ ರೀತಿ ಮಾಡಿಕೊಡ್ಬೇಕು ಅಂಥೇಳಿ. ಅದೇ ರೀತಿ ವಿಶೇಷವಾಗಿ ಇನ್ನೂ ಹೆಚ್ಚು ಮತದಾರನಾಗಿರ್ಬೋದು, ಷೇರುದಾರರನ್ನ ಜಾಸ್ತಿ ಮಾಡಬೇಕು. ನಮ್ಮ ಪಂಚಾಯತಿಯಲ್ಲಿ, ನಮ್ಮ ಸೊಸೈಟಿಯಲ್ಲಿ ಷೇರುದಾರನ ಜಾಸ್ತಿ ಮಾಡಿದಾಗ ಸ್ವಲ್ಪ ಸೊಸೈಟಿ ಕೂಡ ನಮಗೆ ಒಂದು ಒಳ್ಳೆ ರೀತಿ ನಡ್ಕೊಂಡು ಹೋಗ್ತದೆ. ಆದ್ದರಿಂದ ಈ ಒಂದು ನಿರೀಕ್ಷೆ ನಾವು ಇಟ್ಕೊಂಡಿದ್ವಿ, 11 ಸ್ಥಾನಕ್ಕೆ 11 ಗೆಲ್ತೀವಿ ಅಂತ.
ಭಾಳ ಸಂತೋಷ ಆಗ್ತಾಯಿದೆ. 11ಕ್ಕೆ 11 ನಾವು ಜೈಬೇರಿ ಬಾರಿಸಿರ್ತೀವಿ. ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಆದಿಯಾಗಿ, ಅದೇ ರೀತಿ ನಮ್ಮ ಮಾಜಿ ಅಧ್ಯಕ್ಷರು ಆಂಜಿನಪ್ಪ ಪುಟ್ಟೂರವರು, ಅದೇ ರೀತಿ ನಮ್ಮ ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅದೇ ರೀತಿ ಪಂಚಾಯತಿ ಸೊಸೈಟಿ ಅಧ್ಯಕ್ಷರಾಗಿರುವಂಥ ನಮ್ಮ ಚೌಡಪ್ಪಣ್ಣವರಾಗಿರ್ಬೋದು, ನಾಗರಾಜಣ್ಣವರಾಗಿರ್ಬೋದು, ಅದೇ ರೀತಿ ನಮ್ಮ ಹಿರಿಯ ಮುಖಂಡರುಗಳು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಮುನ್ರಾಜಣ್ಣವರ, ಹೊಸಳ್ಳಿ ಮುನ್ರಾಜಣ್ಣವರ ಆದಿಯಾಗಿ ಎಲ್ಲ ನಮ್ಮ ಕೃಷ್ಣಮೂರ್ತಿ ಅಣ್ಣ, ಮಲ್ಕುಂಟೆಯಿಂದ ನಮ್ಮ ಮುನ್ರಾಮಣ್ಣವರು, SP group Suresh ಅಣ್ಣವರು, ನಮ್ಮ ಗೋಪಾಲ್ಪುರದಿಂದ ಸತೀಶ್ ಅಣ್ಣವರು, ಅವಿನಾಶ್ ಅಣ್ಣವರು, ಅದೇ ರೀತಿ ಹೀರೇಗೌಡರಾಗಿರ್ಬೋದು, ನಮ್ಮ ಮಂಜಣ್ಣವರಾಗಿರ್ಬೋದು, ದಾಸನಾಯಕನಹಳ್ಳಿಯಿಂದ ನಮ್ಮ ಗೋಪಾಲ್ ಅವರಾಗಿರ್ಬೋದು, ಅದೇ ರೀತಿ ಮಾರೇನಹಳ್ಳಿಯಲ್ಲಿ ನಮ್ಮ ರಾಜಣ್ಣವ್ರು, ಡೈರಿ ರಾಜಣ್ಣವ್ರು ನಿಂತಿದ್ರು, ಅವರು ಕೂಡ ಗೆದ್ದಿರ್ತಾರೆ. ಅದೇ ರೀತಿ ನಮ್ಮ ಅಜ್ಜಿಯವರು ಚನ್ನಲಕ್ಷ್ಮಮ್ಮವರು ಅವರು ಕೂಡ ಗೆದ್ದಿರ್ತಾರೆ. ಭಾಗ್ಯ ಅನ್ನೋರು ಚಕ್ನಹಳ್ಳಿಯಿಂದ ಅವರು, ಮೋಹನ್ ಅವರು ಕೂಡ ಗೆದ್ದಿರ್ತಾರೆ. ಎಲ್ಲರಿಗೂ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಗ್ಗಟ್ಟಾಗಿ ದುಡಿದು ಎಲ್ಲರೂ ಗೆದ್ದಿರ್ತಾರೆ. ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. ನನ್ನ ಹೆಸರು ರಾಹುಲ್, ಮಾರೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಮಾರನಹಳ್ಳಿ ಪಂಚಾಯತಿ ಅಧ್ಯಕ್ಷರು.
Thank you.
Society ಬಡಬಗ್ಗರಿಗೆ ತಲುಪಿಸೋಂಥ ಕಾರ್ಯನ ಮಾಡ್ಕೊಂಡು ಹೋಗ್ರಿ ಅಂತಂದ್ಬಿಟ್ಟು ಎಲ್ಲ ಸದಸ್ಯರಿಗೆ ಹೇಳಿ, ಸಾಲ ಸೌಲಭ್ಯಗಳನ್ನು ಅಷ್ಟೇ ಕರೆಕ್ಟಾಗಿ ಏನು ಜನಕ್ಕೆ ತಲುಪಬೇಕು ಆಗ ತಲುಪುವಂಥ ಕೆಲಸನ ಮಾಡಿರಿ ಅಂತಂದ್ಬಿಟ್ಟು ಎಲ್ಲ ಸದಸ್ಯರುಗಳು ಶುಭವನ್ನು ಹಾರೈಸ್ತಾ ಇದ್ದೀರಿ. ಎಲ್ಲ ಗ್ರಾಮಸ್ಥರ ಪರವಾಗಿ ಹಾಗೂ ಎಲ್ಲ ಮತದಾರರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಶುಭವನ್ನು ಹಾರೈಸ್ತಾ ಇದ್ದೀವಿ. ನಾಗರಾಜು ಅಂತ.
ನಿಮಗೆ ಎಲ್ಲ 11 ಜನ ಗೆಲ್ತೀರಾ ಅಂತ ಮೊದಲೇ ಗೊತ್ತಿತ್ತು
ಎಲ್ಲ ಒಂದೇ ಸಿಂಡಿಕೇಟ್ ಗೆಲ್ತಾ ಸರ್?
11ಕ್ಕೆ 11 ಇದು ಕಾಂಗ್ರೆಸ್ ಬೆಂಬಲಿತ ಒಂದು ಟೀಮಾಗಿ ಇವತ್ತು ವಿಜಯಶಾಲಿಯಾಗಿ ಬಂದಿದ್ದಾರೆ.
ಸರ್.
ಇವರಿಗೆ ನಮ್ಮ ಒಂದು ಕೃಷ್ಣ ಬೈರೇಗೌಡರ ಒಂದು ಆಶೀರ್ವಾದ ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ ಒಂದು ಆಶೀರ್ವಾದದಿಂದ, ಸಹಕಾರದಿಂದ ಇವತ್ತು ವಿಜಯಶಾಲಿಯಾಗಿ ಬಂದಿದ್ದಾರೆ. ಅವ್ರನ್ನ ಮುಂದಿನ ದಿನಗಳಲ್ಲಿ ಈ ಒಂದು ಸೊಸೈಟಿಯನ್ನು ಅಭಿವೃದ್ಧಿಪಡಿಸಿ, ಗ್ರಾಮಗಳನ್ನು ಅಭಿವೃದ್ಧಿಪಡಿಸಿ, ಜನರಿಗೆ ಉತ್ತಮವಾದಂಥ ಸೇವೆ ಮಾಡಿ ಅಂತಂದ್ಬಿಟ್ಟು ಶುಭವನ್ನು ಹಾರೈಸ್ತಾ ಇದ್ದೀವಿ.
ಸರಿ.
ನಾನು ತಾಲೂಕು.
ಸಂಘದ ಎಲ್ಲ ಸದಸ್ಯರು ಕಾಂಗ್ರೆಸ್ ಪಾರ್ಟಿಯಿಂದ ನಾವು ಶ್ರಮೆಪಟ್ಟು ಎಲ್ಲ ಕಾರ್ಯಕರ್ತರು, ನಮ್ಮ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಲಿ, ಇಲ್ಲ ನಮ್ಮ ಮಾಜಿ ಇದು ಶಿಡ್ಲಘಟ್ಟ ಕ್ಷೇತ್ರದ ಪುಟ್ಟಣ್ಣವರು MLA ಅವರಾಗಲಿ, ನಮ್ಮ ಕೃಷ್ಣ ಬೈರೇಗೌಡರವರಾಗಲಿ, ನಮ್ಮ ಕಾಂಗ್ರೆಸ್ಸಿನ ಮುಖಂಡರು ಎಲ್ಲ ಮೇನ್ ಮೊದಲನೇದಾಗಿ ಎಲ್ಲ ನಮ್ಗೆ ಈ ನಮ್ಮ ಕ್ಯಾಂಡಿಡೇಟ್ಗಳಿಗೆ ನಮ್ಗೆ ಈಗ ನಿಂತು ನಾವು ಗೆಲ್ಸಿರೋಂಥ ಕ್ಯಾಂಡಿಡೇಟ್ಗಳಿಗೆ ಪ್ರೋತ್ಸಾಹ ಮಾಡ್ಕೊಂಡು ಅವ್ರ ಹಿಂದೆ ಓಡಾಡ್ಕೊಂಡು ಪ್ರತಿಯೊಬ್ಬರೂ ಶ್ರಮೆಪಟ್ಟು 11 ಜನಕ್ಕೆ 11 ಜನನೂ ಗೆಲ್ಲಬೇಕು ಅಂತೇಳಿ ಪಣ ತೊಟ್ಟು ನಾವು ಶ್ರಮೆ ಪಟ್ಟಿದ್ದೀರಿ, ನಾವು ಗೆಲ್ಸಿದ್ದೀರಿ. ಅವ್ರ ಮುಂದೆ ಜನಗಳ ಸೌಕರ್ಯ ಮಾಡ್ಕೊಂಡು ಜನ.
ಸಂಘದ ನಮ್ಮ 11 ಜನ ಸದಸ್ಯರು ಏನಿದ್ದಾರೆ ನಿರ್ದೇಶಕರು ಭಾರಿ ಜೈಬೇರಿಯನ್ನು ಬಾರಿಸಿ ನಮ್ಮ ಕೃಷ್ಣ ಬೈರೇಗೌಡರಿಗೆ ಹಾಗೂ ನಮ್ಮ ಜಾಲ ಹೋಬಳಿಗೆ ಒಂದು ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ಪತಾಕೆಯನ್ನು ಹೆಚ್ಚಿಸಿದ್ದಾರೆ. ಹಾಗೂ ಈ ಗ್ರಾಮದ ಮತದಾರರಿಗೂ ಈ ಗ್ರಾಮದ ಎಲ್ಲ ಮತದಾರರಿಗೂ ಹಾಗೂ ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಯ ಮತದಾನದ ಬಾಂಧವರಿಗೂ ಹಾಗೂ ನಮ್ಮ ಕಾಂಗ್ರೆಸ್ ಮುಖಂಡದವರಿಗೂ ಹಾಗೂ ಪುಟ್ಟು ಆಂಜಿನಪ್ಪ ಅವರು ಹಾಗೂ ಭೂ ನ್ಯಾಯ ಮಂಡಳಿಯ ಸದಸ್ಯರಾದ ನಮ್ಮ ನಾಗರಾಜಣ್ಣವರಾಗಿರ್ಬೋದು, ದಾಸನಾಯಕನಹಳ್ಳಿ ಚೌಡಣ್ಣವರಾಗಿರ್ಬೋದು, ಈ ಎಲ್ಲ ಸಹಕಾರದೊಂದಿಗೆ ಈ 11 ಜನ ಮಾಜಿ ಅಧ್ಯಕ್ಷ ನಂಜೇಗೌಡರು ಹಾಗೂ ನಮ್ಮ ರಾಹುಲ್ ಸಹಕಾರದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷತೆಯಿಂದ ಈ 11 ಜನ ಗೆಲ್ಲೋದಕ್ಕೆ ನಾವು ತುಂಬ ಶ್ರಮಪಟ್ಟು ಇದು ಮಾಡಿದ್ದೇವೆ. ಅದಕ್ಕೆ ಈ 11 ಜನನೂ ಮುಂದಿನ 5 ವರ್ಷಗಳಲ್ಲಿ ಒಳ್ಳೆಯ ಸಾಮಾನ್ಯರಿಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಟ್ಟು ಎಲ್ಲರಿಗೂ ಒಂದು ಮುನ್ಸೂಚನೆಯಾಗಿ ನಡ್ಕೊಂಡು ಹೋಗ್ಬೇಕಂತೇಳಿ ಈ 11 ಜನಕ್ಕೂ ನಾನು ಶುಭ ಹಾರೈಸ್ತಾ ಇದ್ದೀನಿ. ನಾವು ಮಾರೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು.
ನೀನು ಮಾತಾಡ್ಬೋದಣ್ಣ.